Darshan and ಗ್ಯಾಂಗ್ನ ಕೊಲೆ ಕ್ರೌರ್ಯದ ಕಥೆಗಳು ದಿನಕ್ಕೊಂದು ಹೊರಗೆ ಬರ್ತಾನೆ ಇದೆ. ದರ್ಶನ್ ಕೃತ್ಯದ ಬಗ್ಗೆ ಯಾವ ನಟ ನಟಿಯರು ಬಹಿರಂಗವಾಗಿ ಮಾತಾಡ್ತಾ ಇಲ್ಲ. ಆದ್ರಿವತ್ತು ಸುದೀಪ್ ಮಾತನಾಡಿದ್ದಾರೆ. ರೇಣುಕಾ ಸ್ವಾಮಿಯನ್ನ ಕೊಂದ ರಕ್ತ ಬಿಜಾಸುರರ ಬಗ್ಗೆ ಸಿಟ್ಟಾದ್ರು. ಸ್ವಾಮಿ ಕುಟುಂಬದ ಸ್ಥಿತಿಯನ್ನ ಕಂಡು ಮಮ್ಮಲ ಮರುಗಿದ್ರು. ಏನಂದ್ರು ಸುದೀಪ್, ಬನ್ನಿ ನೋಡೋಣ. ಸ್ಯಾಂಡಲ್ವುಡ್ ಸುಲ್ತಾನ ನಾನೇ ಅಂತ ಮೆರಿತಾ ಇದ್ದಂತ ದರ್ಶನ್ ಈಗ ಜೈಲು ಪಾಲು. ಅದು ಅಭಿಮಾನಿಯನ್ನೇ ಕೊಲೆ ಮಾಡಿದ ಕೇಸ್ನಲ್ಲಿ ಗ್ಯಾಂಗ್ ಸಮೇತ ಅಂಧರಾಗಿರೋದು ಜಗಜ್ಜಾಹೀರು. ಇಲ್ಲಿಯವರೆಗೂ ದರ್ಶನ್ ಕೃತ್ಯವನ್ನ ಯಾವ ನಟರು ಸಮರ್ಥಿಸಿಕೊಂಡಿಲ್ಲ. ಯಾಕಂದ್ರೆ ದರ್ಶನ್ ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಎಲ್ಲರ ಹತ್ರ ಜಗಳ ಮಾಡ್ಕೊಂಡೇ ಕುಖ್ಯಾತಿಯನ್ನ ಪಡೆದ ನಟ. ಇದರಲ್ಲಿ ದರ್ಶನ್ ಕುಚಿಕ್ಕು ಗೆಳೆಯ ಸುದೀಪ್ ಕೂಡ ಹೊರತಾಗಿಲ್ಲ. ದರ್ಶನ್ ಕೊಲೆ ಕೇಸ್ನಲ್ಲಿ ಲಾಕ್ ಆಗ್ತಾ ಇದ್ದಂತೆ ಸುದೀಪ್ ರಿಯಾಕ್ಷನ್ ಹೇಗಿರುತ್ತೆ, ದರ್ಶನ್ ಕೃತ್ಯದ ಬಗ್ಗೆ ಏನ್ ಮಾತಾಡ್ತಾರೆ, ಏನು ಮಾತಾಡದೆ ಸುಮ್ಮನಾಗಿ ಬಿಡ್ತಾರ ಅನ್ನುವಂತ ಪ್ರಶ್ನೆಗಳಿತ್ತು. ಆದ್ರಿವತ್ತು ಎಲ್ಲದಕ್ಕೂ ನಟ ಸುದೀಪ್ ಉತ್ತರ ಕೊಟ್ರು. ರೇಣುಕಾಸ್ವಾಮಿ ಕುಟುಂಬದ ಬಗ್ಗೆ ನಿಮ್ಮ ನಿಲುವೇನು?
ಕಲಾವಿದರ ಹೆಸರಾಗ್ಲಿ ಇನ್ನೊಬ್ಬರ ಹೆಸರು ಬರಲ್ಲ ಸರ್. ಇಲ್ಲಿ ನನಗೆ ಬರೋದೇನಂತಂದ್ರೆ, ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ, ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ. ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಸರ್, ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು. ಎಲ್ಲೋ ಪಾಪ ಓಡಾಡ್ಕೊಂಡು ಆ ರಸ್ತೆಲ್ಲ ಹತ್ರ ಬಿದ್ದಿದ್ರಲ್ಲ, ಭಾಳ ಬದುಕಬೇಕಾದ ರೇಣುಕಾಸ್ವಾಮಿ ಅವರು, ಅವ್ರಿಗೆ ನ್ಯಾಯ ಸಿಗಬೇಕು. ಹುಟ್ಟಬೇಕಾಗಿರೋ ಆ ಮಗುಗೆ ನ್ಯಾಯ ಸಿಗಬೇಕು. Everybody's heart goes out to that family, and not only that family. ಏನೋ ಸರ್, ಅದೇನೋ ಸರಿ ಕಾಣಿಸ್ತಾ ಇಲ್ಲ, ಅದ the whole atmosphere.
ಕೊಲೆ ಆರೋಪಿಗಳ ಬಗ್ಗೆ ಏನ್ ಹೇಳ್ತೀರಾ?
ಕರೆಕ್ಟಾಗಿರೋ ಯಾರು ಆರೋಪಿಗಳು ಅಂತ ಅನ್ಕೊಂತಾರೋ, ಕರೆಕ್ಟಾಗಿ ಯಾವ್ದು ಜಡ್ಜ್ ತೀರ್ಮಾನ ಮಾಡ್ತಾರೋ, ಅದೆಲ್ಲ ಸೇರಿ ಒಂದು ನ್ಯಾಯ ಸಿಕ್ಕಿದಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಚಿತ್ರರಂಗನೂ ಅಷ್ಟೇ ಖುಷಿ ಪಡುತ್ತೆ ಸರ್. ಯಾಕಂದ್ರೆ ಆ ಫ್ಯಾಮಿಲಿಗಾಗಲಿ ಎಲ್ಲರಿಗೂ ಒಂದು ನ್ಯಾಯ ಸಿಗಬೇಕು.
ದರ್ಶನ್ ಬ್ಯಾನ್ ವಿಚಾರದಲ್ಲಿ ನಿಮ್ಮ ನಿಲುವೇನು?
ನಾವ್ಯಾರು ಕಾನೂನಲ್ಲ ಸರ್, ನಾವು ಬ್ಯಾನ್ ಆಗಲಿ ಇನ್ನೊಂದಾಗಲಿ ಮಾಡೋಕ್ಕಾಗಲ್ಲ. ನೀವು ಹೇಳಿದ್ರಲ್ಲೇ ಒಂದು ಉತ್ತರ ಇದೆ, ನೀವು ಹೇಳಿರೋದ್ರಲ್ಲೇ ಒಂದು ಉತ್ತರ ಇದೆ. ಏನು ಅಂದರೆ, ಈ ಕೇಸಿಂದ ಹೊರಗಡೆ ಬಂದರೆ ಅಂತ ಹೇಳ್ತೀರಾ. ಕೇಸಿಂದ ಹೊರಗಡೆ ಬಂದರೆ ನಿಮಗೆ ಬ್ಯಾನ್ ಅನ್ನೋದು ಬರೋದೇ ಇಲ್ವಲ್ಲ. ಬಂದಿಲ್ಲ ಅಂದರೆ ಬ್ಯಾನ್ ಅನ್ನೋದು ಬರೋದೇ ಇಲ್ವಲ್ಲ. ಸಿ ಪಾಯಿಂಟ್ ಅದಲ್ಲ ಇಲ್ಲಿ. ಬ್ಯಾನ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಿಮಗೆ. What is more important here is justice. ಇಲ್ಲಿ ಏನಾಗುತ್ತೆ, ನೀವು ಚೇಂಬರಲ್ಲಿ ನಮ್ಮ ಸ್ನೇಹಿತರು ಕೂತಿದ್ದಾರೆ, ಹಿರಿಯರು ಕೂತಿದ್ದಾರೆ, ಎಲ್ಲರೂ ಹೋಗಿ ಅವ್ರ ಮೇಲೆ ಒತ್ತಡ ಹಾಕಿದಾಗ ಏನು ಹೇಳೋಕ್ಕಾಗತ್ತೆ ಅವ್ರಿಗೆ ಹೇಳಿ? ಕೆಲವು ವಾರಗಳಿಂದ, ಕೆಲವು ತಿಂಗಳಿಗಿಂದ ನನ್ನ ಮೇಲೂ ಕೂತ್ಕೊಂಡು ಬ್ಯಾನ್ ಬ್ಯಾನ್ ಅಂತ ಎಲ್ಲ ಇದು ಮಾಡ್ತಾ ಇದ್ರು. ಏನು ಬ್ಯಾನ್ ಅಂದ್ರೆ ಏನಂತ ಪಾಯಿಂಟ್ ಅದಲ್ಲ. ಏನು ನ್ಯಾಯ ಅದು ಮಾಡಲಿ. ಚೇಂಬರ್ ಇರೋದು ಅಲ್ಲಿರುವಂಥ ಚಿತ್ರರಂಗಕ್ಕೆ, ಅಲ್ಲಿರುವಂಥ ನಿರ್ಮಾಪಕರಿಗೆ, ಪ್ರತಿಯೊಬ್ಬರಿಗೂ ನ್ಯಾಯ ಮಾಡಿಕೊಡೋಕ್ಕೆ ಹೊರತು ಇದನ್ನೆಲ್ಲ ಬ್ಯಾನ್ ಅನ್ನೋದು ನಮ್ಮ ವರ್ಡ್ ಅಲ್ಲ. ಬಟ್ ನನ್ನ ಕಾನ್ಸಂಟ್ರೇಷನ್ ಆಗಲಿ, ಪ್ರತಿಯೊಬ್ಬರದ್ದು ಇಚ್ಛೆ, ಚೇಂಬರ್ನಲ್ಲಿರುವಂಥ ಹಿರಿಯರ ಇಚ್ಛೆನೂ ಬಂದ್ಬಿಟ್ಟು ಇದಕ್ಕೆ ಬ್ಯಾನ್ ಅನ್ನೋ ವರ್ಡ್ ಅಲ್ಲ, ಇದು ಇರೋದು ನ್ಯಾಯ.
ಪೊಲೀಸರು ಮಾಧ್ಯಮದವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಏನಂತೀರಾ?
ಎಲ್ಲರೂ ದುರ್ಬೀನ್ ಹಾಕೊಂಡು ನೋಡ್ತಾ ಇರೋದು ಪೊಲೀಸ್ನವ್ರು ಹೇಗೆ ಕೆಲಸ ಮಾಡ್ತಿದ್ದಾರೆ, ನೀವುಗಳು ಮಾಧ್ಯಮ ಮಿತ್ರರು ಹೇಗೆ ಕೆಲಸ ಮಾಡ್ತಾ ಇದ್ದೀರಿ, ನಾಳೆ ಕೋರ್ಟಿಗೆ ಹೋದಾಗ ಅಲ್ಲೇ ನಡೆಯುತ್ತೆ, ಅದೇ ಇಂಪಾರ್ಟೆಂಟೇ ಹೊರತು ಬ್ಯಾನ್ ಇದು ಎಲ್ಲ ತುಂಬ ಸೆಕೆಂಡ್ರಿ. ಇವೆಲ್ಲ ಮೇನ್ ನಮ್ಮೆಲ್ಲರ್ಕಿನ್ನ ನೋವು ಪಡೆದಂಥ ವ್ಯಕ್ತಿಗಳು ಕುಟುಂಬದವ್ರು ಹೊರಗಡೆ ಇದ್ದಾರಲ್ಲ, ಅವ್ರಿಗೆ ನ್ಯಾಯ ಆಗಬೇಕು. ಕಾನ್ಸಂಟ್ರೇಷನ್ ಅಲ್ಲಿರಲಿ.
ನಿಮ್ಮ ದರ್ಶನ್ ಗೆಳೆತನ ನೆನಪಾಗ್ತಾ ಇದೆಯಾ?
ಯಾವತ್ತೂ ನಾವೊಂದು ಹೇಳ್ತೀನಿ ಕೇಳಿ, ನಾವು ಕೆಲವು ಟೈಮ್ ಆಸ್ಪತ್ರೆಗೆ ಹೋಗ್ತೀವಲ್ಲ, ಆಸ್ಪತ್ರೆಗೆ ಹೋದಾಗಲೂ ಇಲ್ಲಿ ಏನೋ ನೋವು ಬರ್ತಾರ ಇನ್ನೊಂದೇನೋ ಆಗ್ಬೇಕಾದ್ರೆ ನಾವು ಬೇಡ್ಕೊಂಡು ಹೋಗೋದು ಅದು ಆಗದೆ ಇರಲಿ ಅಂತ ಅಷ್ಟೇ ತಾನೆ. ಆಗದೆ ಇರಲಿ ಅಂದಾಗ ಅಲ್ಲಿ ರಿಪೋರ್ಟ್ ಬಂದಾಗ ಅದಲ್ಲ ಅಂತಂದ್ರೆ ಖುಷಿ ಖುಷಿಯಾಗಿ ಮನೆಗೆ ಹೋಗ್ತೀವಿ. ಆಗಿದೆ ಅಂತ ಬಂದಾಗ ಏನು ಮಾಡಬೇಕಾಗುತ್ತೆ? ಟ್ರೀಟ್ಮೆಂಟ್ ತೊಗೊಬೇಕಾಗುತ್ತೆ. ನಾನಿವಾಗ ಆ ಹಂತದಲ್ಲಿದ್ದೀನಿ. ಸಿ, ಜಸ್ಟಿಸ್ ಬೇರೆ, ಫ್ರೆಂಡ್ಶಿಪ್ ಬೇರೆ, ರಿಲೇಷನ್ಶಿಪ್ ಬೇರೆ, ಇದೊಂದು ಬೇರೆ. ನಾನು ಇವತ್ತಿಂದ ಅಲ್ಲಪ್ಪ, ನಾನು ಯಾವತ್ತಿಂದ ಯಾರ ಬಗ್ಗೆ ಏನು ಮಾತಾಡ್ದವನಲ್ಲ, ನನಗೆ ಬೇಕಾಗಿಲ್ಲ.
ಕನ್ನಡ ಚಿತ್ರರಂಗಕ್ಕೆ ಇದು ಕಪ್ಪು ಚುಕ್ಕೇನಾ?
ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡೆ ಆಗಿರೋದ್ರಿಂದ ಚಿತ್ರರಂಗದ ಮೇಲೆ ಒಂದು ಕಪ್ಪು ಚಿಕ್ಕೆ ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ, ನಮಗೆ ಇಷ್ಟ ಇಲ್ಲ. ಇಲ್ಲಿ ತುಂಬಾ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡ್ದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದು ನಿಂತಿದೆ. ಎಷ್ಟೋ ವರ್ಷಗಳ ಇತಿಹಾಸ ಇದು. ಯಾವುದೋ ಒಂದರಿಂದ ಹೆಸರಾಳಾಗೋ ತಪ್ಪಾಗುತ್ತೆ. ಅದಕ್ಕೆ ನಮ್ಗೆಲ್ಲರ ಆಸೆ ಆದಷ್ಟು ಬೇಗ ಇದಕ್ಕೊಂದು ನ್ಯಾಯ ಸಿಗಲಿ, ತೀರ್ಪು ಸಿಗಲಿ. ನಿಮ್ಮಷ್ಟೇ ಖುಷಿ ನಾವು ಪಡ್ತೀವಿ. ಅಕಸ್ಮಾತ್ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ರು ಕೂತ್ಕೋತಾರೆ, ಅದಕ್ಕೆ ನಾವು ತಲೆ ಬಾಗ್ಬೇಕಾಗುತ್ತೆ.
ದರ್ಶನ್ ಪರ ಕೆಲ ಗಣ್ಯರು ಇದ್ದಾರೆ, ನಿಮ್ಮ ಅನಿಸಿಕೆ ಏನು?
ಯಾರೋ ಒಬ್ರು ಬರ್ತಾರೆ, ನಮಗೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ದಾರೆ ಇವರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ಮನೆಗೆ ಹೋಗ್ತಾರೆ, ಅವರಿಗೆ ಸಪೋರ್ಟ್ ಕೇಳ್ತಾರೆ, ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ, ಸಪೋರ್ಟ್ ಮಾಡಿದವ್ರು ಗೂಬೆಗಳ ಥರ ಕಾಣಿಸ್ತಾ ಇರ್ತಾರೆ. ಪಾಠ ಮುಗೀತು. ನಾವೇನ್ ಮಾಡಬೇಕು? ಮನೆಗೆ ಹೋಗ್ಬೇಕು, ಚಾನಲ್ ಆನ್ ಮಾಡ್ಕೊಬೇಕು, ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು, ಏನೇನು ಹೇಳ್ತಾ ಇದ್ರ ಅಂತ ನೋಡ್ಬಿಟ್ಟು ನಾವ್ ಏನೇನು ಮಾಡಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ.
ದರ್ಶನ್ ಪ್ರಕರಣ ಎಲ್ಲರಿಗೂ ಪಾಠ ಅಂತ ಅನಿಸ್ತಾ ಇದೆಯಾ?
ಸೊ ಇಲ್ಲಿ ಯಾರು ನಾವು ಸೆಲೆಬ್ರಿಟಿಗಳು ಅಂದ ತಕ್ಷಣ ಮಾತ್ರಕ್ಕೆ ನಾವು ಯಾರು ದೇವರಲ್ಲ. ದಯವಿಟ್ಟು ಆ ಥರ ಟ್ರೀಟು ಮಾಡಬೇಡಿ, ಆ ಥರ ಅನ್ಕೊಂಡು ಬೇಡಿ, ಆ್ಯಂಡ್ ನಾವು ಮಾಡೋದೆಲ್ಲ ಸರಿನೇ ಮಾಡಬೇಕು ಅನ್ನೋ ಅಂಥ ಒಂದು ಪ್ರೆಷರು ನಮ್ಮಲ್ಲಿ ಹಾಕಬೇಡಿ ಆಗುತ್ತೆ. ಯಾಕಂದರೆ ತಪ್ಪುಗಳನ್ನು ಮಾಡೋನೇ ಮನುಷ್ಯ, ಫ್ಲಾಪ್ಗಳು ಕೊಡೋನೇ ಹೀರೋ ಸರ್. ಕಲಿಯೋಣ, ಮುಂದೋಗೋಣ. ಓಕೆ, ಕಲ್ಸೋದಕ್ಕಲ್ಲ ಸರ್ ನಾನು ಬಂದಿರೋದು, ಕಲಿಯೋದು.
ನಟ ಸುದೀಪ್ ದರ್ಶನ್ ಪ್ರಕರಣದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ರು. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲಿ, ನೊಂದ ಕುಟುಂಬಕ್ಕೆ ರೇಣುಕಾಸ್ವಾಮಿ ಗರ್ಭಿಣಿ ಪತ್ನಿ ಮತ್ತು ಹುಟ್ಟುವಂತ ಮಗುವಿಗೆ ನ್ಯಾಯ ಸಿಗ್ಲಿ ಅಂತಲೂ ಕೂಡ ಹೇಳಿದ್ದಾರೆ. ಸುದೀಪ್ ಅವರ ಈ ಹೇಳಿಕೆಗಳನ್ನ ಕೆಲ ದರ್ಶನ್ ಹುಚ್ಚು ಅಭಿಮಾನಿಗಳು ಕೆಟ್ಟದಾಗಿ ಟ್ರೋಲ್ ಮಾಡೋಕೆ ಶುರು ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ನಲ್ಲಿ ದರ್ಶನ್ ಕೊಲೆ ಕೇಸ್ನಲ್ಲಿ ಅಂಧರಾದ್ರೂ ಕೂಡ ಆತನ ಅಂಧ ಅಭಿಮಾನಿಗಳಿಗೆ ಮಾತ್ರ ಬುದ್ಧಿ ಬರ್ತಾ ಇಲ್ಲ. Bureau report, News 18.
ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಅಮಾನುಷ ಕೊಲೆಯ ಸಂಬಂಧ ಸಾಕ್ಷ್ಯಗಳ ಸಂಗ್ರಹ ಕಾರ್ಯ ನಡೀತಿದೆ. ಕೊಲೆ ವೇಳೆ ನಟ ದರ್ಶನ್ ಅಂಡ್ ಗ್ಯಾಂಗ್ ಧರಿಸಿದ್ದಂತ ಬಟ್ಟೆ, ಶೂ ಯಾವುದನ್ನು ಕೂಡ ಬಿಟ್ಟಿಲ್ಲ. ಎಲ್ಲವನ್ನೂ ಪೊಲೀಸರು ಸೀಸ್ ಮಾಡಿದ್ರು. ಹೇಗಿತ್ತು ಇವತ್ತಿನ ಮಹಜರು ಪ್ರಕ್ರಿಯೆ ಅಂತ ತೋರಿಸ್ತೀವಿ ನೋಡಿ. ಚಿತ್ರದುರ್ಗ ರೇಣುಕಾಸ್ವಾಮಿ ಅಮಾನುಷ ಕೊಲೆ ಪ್ರಕರಣ, ದರ್ಶನ್ ಪವಿತ್ರ ಮನೆಯನ್ನೆಲ್ಲ ಜಾಲಾಡಿದ ಪೊಲೀಸರು. ನಟ ದರ್ಶನ್ ಮತ್ತು ಪವಿತ್ರ ಗೌಡ ಹಾಗೂ ದರ್ಶನ್ ಗ್ಯಾಂಗ್ನಿಂದ ಅಮಾನುಷವಾಗಿ ರೇಣುಕಾಸ್ವಾಮಿ ಕೊಲೆಯಾಗಿದ್ದ ಘಟನೆ ನಡೆದು ಇವತ್ತಿಗೆ ಒಂದು ವಾರ ಆಯಿತು. ನಟ ದರ್ಶನ್ ಸೇರಿ ಇಡೀ ಪಾತಕ ಲೋಕದ ಗ್ಯಾಂಗ್ ಅನ್ನ ಬಂಧಿಸಿ 6 ದಿನ ಕಳೆದೋಯ್ತು. 6 ದಿನಗಳಿಂದಲೂ ಕೂಡ ಪೊಲೀಸರು ಇಂಚಿಂಚು ಬಿಡದೆ ಸಾಕ್ಷಿಯನ್ನ ಕಲೆ ಹಾಕ್ತಿದ್ದಾರೆ. ಇವತ್ತು ನಟ ದರ್ಶನ್ ಇರುವಂತ RR ನಗರ ಮನೆಯಲ್ಲಿ ಮಹಜರು ನಡೆಸಿದ್ರು. ಪವಿತ್ರ ಗೌಡಳನ್ನ ಮನೆಗೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ಸ್ಥಳ ಮಹಜರನ್ನ ಮಾಡಿದ್ರು. ನಟ ದರ್ಶನ್ ಮನೆಯಲ್ಲಿ ಏನೇನ್ ಸೀಸ್? ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎರಡನೇ ಆರೋಪಿ ನಟ ದರ್ಶನ್ ರೇಣುಕಾಸ್ವಾಮಿಯನ್ನ ಪಟ್ಟಣಗೆರೆ ಗೋಡೌನ್ನಲ್ಲಿ ಜೂನ್ 8ರಂದು ಶನಿವಾರ ಕರೆತಂದಿದ್ದಂತ ಆರೋಪಿಗಳು ಅಲ್ಲಿಯೇ ಮನಸ್ಸೋ ಇಚ್ಛೆ ಥಳಿಸಿದ್ರು. ಈ ವೇಳೆ ರೇಣುಕಾಸ್ವಾಮಿ ರಕ್ತ ಸಿಕ್ತ ಸ್ಥಿತಿಯಲ್ಲಿ ಬಿದ್ದಿದ್ದ. ಅವತ್ತು ಗೋಡೌನ್ನಲ್ಲಿ ದರ್ಶನ್ ಹಲ್ಲೆ ಮಾಡಿದ್ದಕ್ಕೆ ಸಿಸಿಟಿವಿ ಸಾಕ್ಷಿ ಸಂಗ್ರಹಿಸಿದ್ದಾರೆ ಪೊಲೀಸರು. ದರ್ಶನ್ ಕಾರು, ಶವ ಸಾಗಿಸಲಿಕ್ಕೆ ಬಳಸಿದ್ದಂತ ಸ್ಕಾರ್ಪಿಯೋ ವಾಹನಗಳನ್ನ ಸೀಸ್ ಮಾಡಿದ್ರು. ಇವತ್ತು ದರ್ಶನ್ ಮನೆಯಲ್ಲಿ ಶೋಧ ನಡೆಸಿ ಹಲವು ಸಾಕ್ಷಿಯನ್ನ ಸಂಗ್ರಹಿಸಿದ್ದಾರೆ. ಪ್ರಮುಖವಾಗಿ ಹತ್ಯೆಯ ಬಳಿಕ ದರ್ಶನ್ ಮನೆಗೆ ಬಂದಿದ್ದಂತ ನಂದೀಶ್, ದೀಪಕ್, ನಾಗರಾಜ್ನನ್ನ ಕರ್ಕೊಂಡು ಬಂದು ದರ್ಶನ್ ಮನೆಯಲ್ಲಿದ್ದಂತ ಕೆಲ ವಸ್ತುಗಳನ್ನ ಸೀಸ್ ಮಾಡಿದ್ರು. ರೇಣುಕಾಸ್ವಾಮಿ ಹತ್ಯೆ ಬಳಿಕ ದರ್ಶನ್ ಮನೆಗೆ ಮೂವರು ಎಂಟ್ರಿ ಕೊಟ್ಟಿದ್ರು. ದರ್ಶನ್ ಮನೆಗೆ ಬಂದಿದ್ದಂತ ನಂದೀಶ್, ದೀಪಕ್, ನಾಗರಾಜ್ ಅಲ್ಲೇ ಸ್ನಾನವನ್ನು ಮಾಡಿ ಬಟ್ಟೆಯನ್ನ ಬದಲಿಸಿದ್ರಂತೆ. ಇವತ್ತು ಮೂವರು ಆರೋಪಿಗಳು ಹಾಕಿದ್ದಂತ ಬಟ್ಟೆಗಳನ್ನ ಸೀಸ್ ಮಾಡಿದ್ದಾರೆ. ಹಲ್ಲೆ ಮಾಡುವಾಗ ಹಾಕಿದ್ದಂತ ಶೂಗಳನ್ನ ಸೀಸ್ ಮಾಡಿದ್ದಾರೆ. ಬಟ್ಟೆ ಮತ್ತು ಶೂಗಳ ಮೇಲೆ ರಕ್ತದ ಕಲೆಗಳು, ಕೂದಲಿನ ಚೂರುಗಳು ಸಿಕ್ಕಿದೆಯಂತೆ. ಈಗ ಆರೋಪಿಗಳ ಬಟ್ಟೆ ಮತ್ತು ಶೂಗಳನ್ನ ಸೀಸ್ ಮಾಡಿ ಎಫ್ಎಸ್ಎಲ್ಗೆ ಕಳುಹಿಸಲಿಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಪವಿತ್ರ ಗೌಡ ಹಾಗೂ ಮತ್ತೊಬ್ಬ ಆರೋಪಿ ಪವಿತ್ರ ಆಪ್ತ ಪವನ್ ಜೊತೆ ಪೊಲೀಸರು ಪವಿತ್ರ ಗೌಡ ಮನೆಗೆ ಬಂದ್ರು. ಮನೆಯ ಬೇಸ್ಮೆಂಟ್ ಹಾಗೂ ಮೂರಂತಸ್ತಿನ ಮನೆಯಲ್ಲಿ ಶೋಧ ನಡೆಸಿದ್ರು. ಆರೋಪಿಗಳ ಸಮ್ಮುಖದಲ್ಲೇ ಮಹಜರನ್ನು ನಡೆಸಿ ಅಲ್ಲಿಯೇ ಕೃತ್ಯದ ಸಂಚಿನ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಿದ್ರು. ಮಧ್ಯಾಹ್ನ 12:40 ಸುಮಾರಿಗೆ ಪವಿತ್ರ ಗೌಡ ಮನೆಗೆ ಎಂಟ್ರಿಯಾಗಿದ್ದ ಪೊಲೀಸರು 3 ಗಂಟೆಗೂ ಅಧಿಕ ಕಾಲ ಮಹಜರು ಪ್ರಕ್ರಿಯೆಯನ್ನ ಮಾಡಿದ್ರು. ರೇಣುಕಾಸ್ವಾಮಿ ಹತ್ಯೆಯಾದ ದಿನ ಪವಿತ್ರ ಗೌಡ ಗೋಡೌನ್ಗೆ ಬಂದಿದ್ದಾಗ ಹಾಕಿದ್ದಂತ ಬಟ್ಟೆಗಳನ್ನ ಸೀಸ್ ಮಾಡಿದ್ದಾರೆ. ರೇಣುಕಾಸ್ವಾಮಿ ಮೇಲೆ ಪವಿತ್ರ ಗೌಡ ಹಲ್ಲೆ ಮಾಡಿದ್ದು, ಹಲ್ಲೆಯ ಸಂದರ್ಭದಲ್ಲಿ ಬಳಸಿದ್ದ ಚಪ್ಪಲಿಗಳನ್ನ ಸೀಸ್ ಮಾಡಿದ್ದಾರೆ. ಜೊತೆಗೆ ಪವಿತ್ರ ಗೌಡ ಬಳಸ್ತಾ ಇದ್ದಂತ ಲ್ಯಾಪ್ಟಾಪ್ ಹಾಗೂ ಕೆಲವು ಟೆಕ್ನಿಕಲ್ ಎವಿಡೆನ್ಸ್ ಜೊತೆ ದಾಖಲೆಗಳನ್ನ ಸೀಸ್ ಮಾಡಿದ್ದಾರೆ.
ಮೂರು ಆರೋಪಿಗಳನ್ನ ಕರೆದೊಯ್ದು ಶೆಡ್ನಲ್ಲಿ ಪರಿಶೀಲನೆ. ಎಫ್ಐ ನಂದೀಶನ ಮನೆಯಲ್ಲಿ ಪೊಲೀಸರ ಪರಿಶೀಲನೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮೂವರು ಪ್ರಮುಖ ಆರೋಪಿಗಳಾಗಿರುವಂತ ನಂದೀಶ್, ದೀಪಕ್ ಹಾಗೂ ನಾಗರಾಜನನ್ನ ಪೊಲೀಸರು ಶೆಡ್ಗೆ ಕರ್ಕೊಂಡು ಬಂದು ಮತ್ತೆ ಪರಿಶೀಲನೆ ನಡೆಸಿದ್ರು. ಸುಮಾರು 1 ಗಂಟೆಗಳ ಕಾಲ ಪರಿಶೀಲನೆ ನಡೆಸಿ ಕೃತ್ಯಕ್ಕೆ ಬಳಸಿದಂತ ವಸ್ತುವೊಂದನ್ನ ಜಪ್ತಿ ಮಾಡಿದ್ದಾರೆ. ಆಮೇಲೆ ಪೊಲೀಸರು RR ನಗರದಲ್ಲೇ ಇರುವಂತ ನಂದೀಶನ ಮನೆಗೆ ತೆರಳಿ ಕೆಲ ಕಾಲ ಮಹಜರನ್ನ ನಡೆಸಿ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಹಲ್ಲೆ ಹತ್ಯೆ ಬಳಿಕ ದರ್ಶನ್ ಮೈಸೂರಿಗೆ ಜೂಟ್. ಮೈಸೂರಲ್ಲೂ ಮಹಜರು ನಡೆಸಲಿಕ್ಕೆ ಕಾಕಿ ಸಿದ್ಧತೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ಆಮೇಲೆ ಆತನ ಸಾವಿಗೂ ಕಾರಣವಾಗಿದ್ದು ದರ್ಶನ್ ಅನ್ನೋದು ಪ್ರಮುಖ ಆರೋಪ. ಘಟನೆ ದಿನ ದರ್ಶನ್ ಗೋಡೌನ್ಗೆ ಬಂದು ಕೃತ್ಯದಲ್ಲಿ ಭಾಗಿಯಾಗಿ ಅಲ್ಲಿಂದ ಸೀದಾ ಡೆವಿಲ್ ಸಿನಿಮಾ ಶೂಟಿಂಗಿಗೆ ಮೈಸೂರಿಗೆ ತೆರಳಿದ್ದ. ನಾಳೆ ಮೈಸೂರಿಗೆ ನಟ ದರ್ಶನ್ ಅನ್ನ ಕರ್ಕೊಂಡು ಹೋಗಿ ಮಹಜರು ನಡೆಸಿ ಸಾಕ್ಷಿ ಸಂಗ್ರಹಿಸೋಕೆ ಕಾಕಿ ಪಡೆ ಮುಂದಾಗಿದೆ. ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ಕರೆಂಟ್ ಶಾಕ್. ಕರೆಂಟ್ ಶಾಕಿಗೆ ಬಳಸಿದ್ದ ಎಲೆಕ್ಟ್ರಿಕ್ ವಸ್ತುಗಾಗಿ ಶೋಧ. ರೇಣುಕಾಸ್ವಾಮಿ ಹಲ್ಲೆ ಬಳಿಕ ಆತನಿಗೆ ಆರೋಪಿಗಳು ಕರೆಂಟ್ ಶಾಕ್ ಕೊಟ್ಟಿದ್ದಾರೆ. ನಿನ್ನೆ ಕೋರ್ಟ್ಗೂ ಪೊಲೀಸರು ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಕರೆಂಟ್ ಶಾಕ್ ಕೊಟ್ಟ ಎಲೆಕ್ಟ್ರಿಕ್ ಮೆಗ್ಗರ್ ಪತ್ತೆ ಮಾಡಬೇಕಾಗಿದೆ. ಜೊತೆಗೆ 5ನೇ ಆರೋಪಿ ನಂದೀಶ್ ಹಾಗೂ ಮತ್ತೊಬ್ಬ ಆರೋಪಿ ಮೆಗ್ಗರ್ ಬಳಸಿ ಕರೆಂಟ್ ಶಾಕ್ ಕೊಟ್ಟ ವಿಚಾರ ಪೊಲೀಸರ ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಎಲೆಕ್ಟ್ರಿಕ್ ಮಗ್ಗರ್ಗಾಗಿ ಪೊಲೀಸರು ಶೋಧವನ್ನ ಮಾಡ್ತಿದ್ದಾರೆ.
ಮೊಬೈಲ್ಗಳನ್ನ ವಶಪಡಿಸಿಕೊಂಡಿರುವಂತಹ ಮೊಬೈಲ್ಗಳ ಅದರಲ್ಲಿ ಇರುವಂತಹ ಕೆಲವೊಂದಷ್ಟು ಮಾಹಿತಿಯನ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡಬೇಕಂದ್ರೆ ಡೇಟಾ ರಿಟ್ರೀವಲ್ ಮಾಡಬೇಕು. ಮೈಸೂರಿಗೆ ತೆರಳಿ ಯಾವುದೋ ಆರೋಪಿಗಳ ಬಟ್ಟೆ ಮತ್ತು ಚಪ್ಪಲಿಗಳನ್ನ ವಶಪಡಿಸ್ಕೋಬೇಕು, ಅಂದ್ರೆ ರಿಕವರಿ ಮಹಜರ್, ಅಮಾನತು ಪಂಚನಾಮೆಯನ್ನ ಹೊರಡಿಸಬೇಕು ಅನ್ನೋದು ಎರಡನೇ ವಾದ ಆಗಿರ್ತದೆ. ಮತ್ತು ಮೂರನೇದಾಗಿ ಏನೋ ಈ ಎಲೆಕ್ಟ್ರಾನಿಕ್ ಮೆಗ್ಗರ್ ಮಿಷಿನ್ ಅಂತ ಈ ಶಾಕ್ ನೀಡಲಿಕ್ಕೆ ಬಳಸಿದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಮಾಡಿ ಅಭಿಯೋಜನೆಯವರು ಅದು ಪ್ರಪ್ರಥಮವಾಗಿ ನಿನ್ನೆನೆ ಅದು ಮೊದಲನೇ ಬಾರಿ ಆ ಒಂದು ವಿಚಾರವನ್ನ ನ್ಯಾಯಾಲಯದ ಗಮನಕ್ಕೆ ತಂದಿರ್ತಾರೆ. ಇದನ್ನು ಕೂಡ ವಶಪಡಿಸ್ಕೋಬೇಕು ಅಂತ.
ಪೊಲೀಸ್ ಕಸ್ಟಡಿಯಲ್ಲಿ ವಕೀಲರ ಭೇಟಿಗೂ ಕೋರ್ಟ್ ಅವಕಾಶವನ್ನ ಕೊಟ್ಟಿದೆ. ಹೀಗಾಗಿ ನಟ ದರ್ಶನ್, ಪವಿತ್ರ ಗೌಡ ಪರ ವಕೀಲರು ಪೊಲೀಸ್ ಠಾಣೆಗೆ ಆಗಮಿಸಿ ಮಾಹಿತಿಯನ್ನ ಪಡೆದ್ರು. ಇನ್ನು ಒಂದ್ ಕಡೆ ದರ್ಶನ್ ಮಹಿಳಾ ಅಭಿಮಾನಿಯೊಬ್ಬರು ಈಗಲೂ ದರ್ಶನ್ ಒಳ್ಳೆ ವ್ಯಕ್ತಿ, ಸುಳ್ಳು ಸುದ್ದಿಯನ್ನ ಪೊಲೀಸರೇ ಕೊಡ್ತಿದ್ದೀರಾ, ಟಾರ್ಗೆಟ್ ಮಾಡಿದ್ದೀರಾ ಅಂತ ಇವತ್ತು ಅನ್ನಪೂರ್ಣೇಶ್ವರಿ ನಗರ ಠಾಣೆ ಮುಂದೆ ಬಂದು ಗಲಾಟೆನೂ ಕೂಡ ಮಾಡಿದ ಪ್ರಸಂಗ ನಡೀತು. ದರ್ಶನ್ ಮೇಲೆ ಜನ ಅಭಿಮಾನಿಗಳು ಎಷ್ಟು ನಂಬಿಕೆ ಇಟ್ಟಿದ್ರು ಅನ್ನೋದಕ್ಕೆ ಈ ಮಹಿಳೆನೇ ಉದಾಹರಣೆ. ಆದ್ರೆ ದರ್ಶನ್ ಅಭಿಮಾನಿಗಳು ಕೊಟ್ಟ ಪ್ರೀತಿ, ಗೌರವ, ನಂಬಿಕೆಯನ್ನ ಉಳಿಸಿಕೊಂಡಿಲ್ಲ. ರೇಣುಕಾಸ್ವಾಮಿಯ ಕೊಲೆ ಕೇಸ್ನಲ್ಲಿ ದರ್ಶನ್ ಪ್ರಮುಖ ಆರೋಪಿ. ಸಾಕ್ಷಿಗಳೆಲ್ಲ ದರ್ಶನ್ ಕೃತ್ಯ ಮಾಡಿರೋದನ್ನ ಸಾರಿ ಸಾರಿ ಹೇಳ್ತಾ ಇದ್ದಾವೆ. ಅದೇನೇ ಇರಲಿ, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಈ ಭೀಕರ ಹತ್ಯೆ ಪ್ರಕರಣದ ತನಿಖೆ ತೀವ್ರಗೊಂಡಿದ್ದು, ಪ್ರತಿಯೊಬ್ಬ ಆರೋಪಿ ಪರವಾಗಿ ಅಗತ್ಯ ಸಾಕ್ಷ್ಯಗಳ ಸಂಗ್ರಹಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿದೆ.
ಮುನಿರಾಜು ಜೊತೆ Satish, bureau report, News18 Bengaluru. ರೇಣುಕಾಸ್ವಾಮಿಯನ್ನ ಕೊಂದಂತ ಕಿರಾತಕರು ಶವವನ್ನ ರಾಜಕಾಲುವೆಗೆ ಎಸೆದಿದ್ರು. ಆದ್ರೆ ಶವ ಎಸೆಯುವಂತ ಮೊದಲು ರೇಣುಕಾಸ್ವಾಮಿಯ ಚಿನ್ನದ ಸರ, ಉಂಗುರವನ್ನ ಪಾಪಿಗಳು ಕತ್ಕೊಂಡು ಹೋಗ್ಬಿಟ್ಟಿದ್ರು. ಇವತ್ತು ಚಿತ್ರದುರ್ಗದಲ್ಲಿ ಮಹಜರು ಮಾಡಿದಾಗ ಈ ಸತ್ಯನೂ ಕೂಡ ಹೊರಗೆ ಬಂತು.
ಚಿತ್ರದುರ್ಗದಲ್ಲೂ ಆರೋಪಿಗಳ ಮನೆಗಳಲ್ಲಿ ಖಾಕಿ ಶೋಧ. ಚಿತ್ರದುರ್ಗದಿಂದ ಬೆಂಗಳೂರಿಗೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಕೊಂಡು ಹೋಗಿದ್ದು ಚಿತ್ರದುರ್ಗದ ರಾಘವೇಂದ್ರ, ಜಗ್ಗು, ರವಿಶಂಕರ್, ಅನುಕುಮಾರ್. ಈ ನಾಲ್ವರನ್ನು ಇವತ್ತು ಚಿತ್ರದುರ್ಗಕ್ಕೆ ಪೊಲೀಸರು ಕರೆತಂದಿದ್ರು. ಬೆಳಗ್ಗೆಯಿಂದ ಆರೋಪಿಗಳ ನಿವಾಸಕ್ಕೆ ಪೊಲೀಸರು ಭೇಟಿ ನೀಡಿ ಮಹಜರು ಮಾಡಿದ್ರು. ಮೇದೆಹಳ್ಳಿಯ ಗಣೇಶ್ ಕಾಲೋನಿಯಲ್ಲಿರುವ ದರ್ಶನ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ರಾಘವೇಂದ್ರ ನಿವಾಸದಲ್ಲಿ ಸತತ 2 ಗಂಟೆಗಳ ಕಾಲ ಮಹಜರ್ ನಡೀತು. ಚಿತ್ರದುರ್ಗ ಮಹಜರು ಏನೇನ್ ಸಿಕ್ತು? ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮತ್ತೆ ಕೊಲೆ ಮಾಡಿದ ಸಂದರ್ಭದಲ್ಲಿ ರಾಘವೇಂದ್ರ ಬಳಸಿದ್ದ ವಸ್ತುಗಳು ಹಾಗೂ ಬಟ್ಟೆಗಳನ್ನ ವಶಕ್ಕೆ ಪಡೆದ್ರು. ಮೃತದೇಹವನ್ನ ಸುಮನಹಳ್ಳಿ ಕಾಲುವೆ ಬಳಿ ಬಿಸಾಡುವ ಸಂದರ್ಭದಲ್ಲಿ ಮೃತದೇಹದ ಮೇಲಿದ್ದ ಚಿನ್ನದ ಸರ, ಉಂಗುರ ಕದ್ದಿದ್ದ. ಅದನ್ನ ರಾಘವೇಂದ್ರ ಮನೆಯಲ್ಲಿ ತಂದಿಟ್ಟಿದ್ದ. ಅದನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಆರೋಪಿ ರಾಘವೇಂದ್ರ ರೇಣುಕಾಸ್ವಾಮಿ ಹತ್ತಿರವಿದ್ದ ಹಣವನ್ನ ಕದ್ದು ಮನೆ ಬಾಡಿಗೆ ಕಟ್ಟಿದ್ನಂತೆ. ಈ ಬಗ್ಗೆನೂ ಪೊಲೀಸರು ಮನೆ ಮಾಲೀಕರಿಂದ ಮಾಹಿತಿ ಪಡ್ಕೊಂಡ್ರು. ಇನ್ನು ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಲು ಬಳಕೆ ಮಾಡಿದ್ದ ಆರೋಪಿ ರವಿಯ KA 11 BB 7939 ಸಂಖ್ಯೆಯ ಇಟಿಯೋಸ್ ಕಾರನ್ನ ಕುರುಬರಹಟ್ಟಿ ನಿವಾಸದ ಬಳಿ ಸೀಸ್ ಮಾಡಿದ್ದಾರೆ. ಶವ ಸಾಗಿಸಲು, ಶರಣಾಗಲು ದರ್ಶನ್ ಕೊಟ್ಟಿದ್ದ ಅಂತ ಹೇಳಲಾಗ್ತಿರುವ 5 ಲಕ್ಷ ಹಣದ ಬಗ್ಗೆ ರವಿಶಂಕರ್ ಪತ್ನಿ ಕವಿತಾರನ್ನ ಪೊಲೀಸರು ವಿಚಾರಣೆ ಮಾಡಿದ್ದಾರೆ. ವಿನಾಯಕ್, News18 Kannada, Chitradurga.
ಇನ್ನು ಕರ್ನಾಟಕದಲ್ಲಿ ಬಿಟ್ಟಿ ಗ್ಯಾರಂಟಿ ಕೊಟ್ಟಾಗ್ಲೇ ಜನ ಡಿಸೈಡ್ ಮಾಡಿದ್ರು, ಸಿದ್ದರಾಮಯ್ಯ ಸರ್ಕಾರ ಬಲಗೈನಲ್ಲಿ ಕೊಟ್ಟು ಎಡಗೈನಲ್ಲಿ ಕಿತ್ಕೋತಾರೆ ಅಂತ. ಜನರ ಮಾತು ನಿಜ ಆಗ್ತಾ ಇದೆ. ಆಸ್ತಿ ಕಂದಾಯವನ್ನ ಹೆಚ್ಚಿಸಿದ್ರು, ನೀರಿನ ಬಿಲ್ಲನ್ನ ಕೂಡ ಹೆಚ್ಚಿಸಿದ್ರು, ಹಾಲಿನ ದರ ಏರ್ತು, ನಿನ್ನೆ ಪೆಟ್ರೋಲ್ ಡೀಸೆಲ್ ಬೆಲೆನೂ ಕೂಡ ಏರಿಸಿದ್ದಾರೆ. ಈಗ ವಿಪಕ್ಷಗಳು ಜನ ದಂಗೆ ಏಳ್ಬೇಕು, ಇಲ್ಲಾಂದ್ರೆ ವಿಧಾನಸೌಧನು ಕೂಡ ಮಾರಿಬಿಡ್ತಾರೆ ಅಂತ ಹೇಳ್ತಿದ್ದಾರೆ.
ಬಿಟ್ಟಿ ಭಾಗ್ಯಗಳು, ಗ್ಯಾರಂಟಿಗಳ ಎಫೆಕ್ಟ್. ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಿಸಿದ ಸಿದ್ದು ಸರ್ಕಾರ. 2019ರಿಂದ 2023ರವರೆಗೂ ಮೋದಿ ಸರ್ಕಾರವು 10 ಪೈಸೆ 20 ಪೈಸೆಯ ಥರ ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ಮಾಡ್ತಾನೆ ಬಂತು. ಕೊನೆಗೆ ಎರಡಂಕಿ ಇದ್ದ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ 115 ರೂಪಾಯಿವರೆಗೂ ತಗೊಂಡು ಹೋಗಿದ್ರು. ಕೊನೆಗೆ 2023ರಂದು 99 ರೂಪಾಯಿಗೆ ತಂದು ನಿಲ್ಸಿದ್ರು. ಜನನು ಸುಮ್ಮನಾದ್ರು. ಆ ವೇಳೆ ಇದೇ ಕಾಂಗ್ರೆಸ್ನವರು ತೈಲ ಬೆಲೆ ಹೆಚ್ಚಿಸಿಬಿಟ್ರು ಅಂತ ಬೊಬ್ಬೆ ಹಾಕಿದ್ರು. ಆದ್ರೀಗ ಸದ್ದಿಲ್ಲದೆ ಸಿದ್ದರಾಮಯ್ಯ ಸರ್ಕಾರ ತೈಲ ಬೆಲೆ ಏರಿಕೆ ಮಾಡಿದೆ. ಪೆಟ್ರೋಲ್ ಮೇಲೆ 3 ರೂಪಾಯಿ, ಡೀಸೆಲ್ ಮೇಲೆ ಹತ್ರತ್ರ 4 ರೂಪಾಯಿ ಹೆಚ್ಚಳ ಮಾಡಿ ನಿನ್ನೆಯಿಂದಲೇ ಜನರಿಂದ ಸುಲಿಗೇನು ಮಾಡ್ತಿದ್ದಾರೆ. ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾ ಹೇಳ್ತಾ ಜನರ ಕಿವಿಗೆ ಕಾಂಗ್ರೆಸ್ನವರೇ ಭರ್ಜರಿಯಾಗಿ ಹೂವು ಮುಡಿಸಿದ್ದಾರೆ.
15ನೇ ತಾರೀಕಿನಿಂದ ಜಾರಿಗೆ ಬಂದಿದೆ. 3 ರೂಪಾಯಿ ಹೆಚ್ಚು ಮಾಡಿರೋದು.
ಅದು ಈಗ 102 ರೂಪಾಯಿ 86 ಪೈಸೆ ಆಗಿದೆ.
ಸಿದ್ದರಾಮಯ್ಯ ಸರ್ಕಾರ ಏಕಾಏಕಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದೆ. ಜನರ ಜೇಬಿಗೂ ಕತ್ತರಿನೂ ಹಾಕಿದೆ. ಗ್ಯಾರಂಟಿಗಳನ್ನ ಕೊಟ್ಟು ಬೆಲೆ ಏರಿಕೆಯನ್ನ ಖಂಡಿಸಿದವರೇ ಅಧಿಕಾರಕ್ಕೆ ಬಂದ್ಮೇಲೆ ಉಲ್ಟಾ ಹೊಡೆದಿದ್ದಾರೆ. ಇದು ಬಿಜೆಪಿಯವರನ್ನ ಕೆರಳಿಸಿದೆ, ಜೆಡಿಎಸ್ನವರನ್ನೂ ಕೆರಳಿಸಿದೆ.
ಇವತ್ತು ನಾಡಿನ ಸಂಪತ್ತನ್ನು, ನಿಮ್ಮ ತೆರಿಗೆ ಹಣನ ಈ ಸರ್ಕಾರದಲ್ಲಿ ಸ್ವೇಚ್ಛಾಚಾರವಾಗಿ ಲೂಟಿ ಹೊಡಿತಾ ಇದ್ದಾರೆ. ಈ ರೀತಿಯ ಈ ಸರ್ಕಾರದ ದುರಾಡಳಿತ, ಹಣ ದರೋಡೆ ಮಾಡ್ತಕ್ಕಂಥ ಕೆಲಸ ಏನು ನಡೀತಿದೆ, ಇದರ ಬಗ್ಗೆ ಈ ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ನಾಡಿನ ಜನತೆಯೇ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ, ದಂಗೆ ಏಳಬೇಕು ಅನ್ನೋ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನೀವು 3.5 ರೂಪಾಯಿ ಜಾಸ್ತಿ ಮಾಡಿದ್ರಿ. ಈಗ ನ್ಯಾಚುರಲಿ ಬಸ್ ದರ ಜಾಸ್ತಿ ಆಗುತ್ತೆ, ಹಾಲು ದರ ಜಾಸ್ತಿ ಆಗುತ್ತೆ, ಉಳಿದ ಎಲ್ಲ ತರಕಾರಿ ಬೇಳೆಕಾಳುಗಳು ಸೇರಿದಂತೆ ಅಕ್ಕಿ ಎಲ್ಲವೂ ಸಾರಿ ಜಾಸ್ತಿ ಆಗುತ್ತೆ. ಇದು ಕ್ಯಾಸ್ಕೇಡಿಂಗ್ ಇಫೆಕ್ಟ್. ಇದು ಜನರನ್ನ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ತುಕೊಳ್ಳುವಂಥ ಸರ್ಕಾರ ಜನರ ಗಾಯದ ಮೇಲೆ ಬರೆ ಎಳೆದಿದೆ.
ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಕೆ ಮಾಡಿದೆ. ಏನು ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತರುವಂಥ ಕೆಲಸ ಆದಮೇಲೆ ರಾಜ್ಯ ಸರ್ಕಾರದ ಖಜಾನೆಯ ಮ್ಯಾಕ್ಸಿಮಮ್ ಹಣ ಈ ಒಂದು ಗ್ಯಾರಂಟಿ ಯೋಜನೆಗೆ ಅದನ್ನು ಖರ್ಚು ಮಾಡುವಂಥದ್ದು ಆಗ್ತಾಯಿದೆ. ಹೀಗಾಗಿ ದಿನನಿತ್ಯದ ಸರ್ಕಾರದ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ ಮತ್ತು ದಿನನಿತ್ಯದ ಆಡಳಿತ ವೆಚ್ಚ ಇರ್ಬೋದು, ಅಭಿವೃದ್ಧಿ ಕೆಲಸ ಕಾರ್ಯಗಳು ಎಲ್ಲವೂ ನಿಂತು ಹೋಗಿದ್ದು ನಾವು ನೋಡ್ತಾ ಇದ್ದೇವೆ.
ಈ ಸರ್ಕಾರ ಪಾಪರಾಗಿದೆ ಅಂತ ಪ್ರಾರಂಭದಿಂದನೂ ಹೇಳಿದ್ದೀನಿ. ಸಿದ್ದರಾಮಯ್ಯನವರು ಕುಚೋದ್ಯ ಮಾಡಿದ್ರು, ಏನ ಅಶೋಕನ್ಗೆ ಫೈನಾನ್ಸ್ ಗೊತ್ತಿದೆಯಾ ಅಂತ. ಈಗ ನಿನ್ಗೇನಪ್ಪ ಗೊತ್ತಿದೆ ಫೈನಾನ್ಸು? ಬಡ್ಜೆಟ್ ಅಲ್ಲಿ ನೀನು 55,000 ಕೋಟಿ ಬಿಟ್ಟ ಮೇಲೆ ಯಾಕೆ ಟ್ಯಾಕ್ಸ್ ಹಾಕ್ಬೇಕು ನೀನು? ಮಾಡೋದಿದ್ರೆ ಬಡ್ಜೆಟ್ ಅಲ್ಲೇ ರೈಸ್ ಮಾಡ್ಬೇಕಾಯ್ತು ನೀನು ಅವತ್ತು. ಯಾಕೆ ಪಾರ್ಲಿಮೆಂಟ್ ಎಲೆಕ್ಷನ್ ಆಯ್ತು ಅಂತ ಮಾಡ್ಲಿಲ್ಲ?
ಮತದಾರರ ಮೇಲೆ, ಜನಸಾಮಾನ್ಯರ ಮೇಲೆ ಸೇಡಿನ ಒಂದು ರೀತಿಯಲ್ಲಿ ಇವತ್ತಿನ ಒಂದು ಕಾಂಗ್ರೆಸ್ ತೆಗೆದುಕೊಂಡಂತ ಈ ಒಂದು ಬೆಲೆ ಏರಿಕೆ ಅಂತೇಳಿ ನಮ್ಗೆಲ್ಲರೂ ಕೂಡ ಅನಿಸ್ತಾ ಇದೆ.
ಬೆಲೆ ಏರಿಕೆ ಮಾಡೋದನ್ನೇ ಒಂದು ನೀತಿಯಾಗಿ ಮಾಡ್ಕೊಂಡಿದ್ದಾರೆ. ಬೆಲೆ ಏರಿಕೆ ಮಾಡೋದೇ ಸರ್ಕಾರದ ನೀತಿಯಾಗಿದೆ. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲದೆ ಇದ್ದವ್ರು ಮಾತ್ರ ಹಿಂಗೆ ಮಾಡೋದು. ಜನರ ಕೈಗೆ ಚೊಂಬಿನ ಜೊತೆ ತೆಂಗಿನ ಚಿಪ್ ಕೊಡ್ತಾ ಇದ್ದಾರೆ.
ಅದೇ ಒಂದು ಕೈ ಕೊಡೋದು, ಕೈ ಕಸ್ಕೊಂಡು ಮೊದಲಿಂದ ಇದೆ. ಅದು ಜನರು ತಿಳಿದಿರಕ್ಕಿಲ್ಲ. 2000 ರೂಪಾಯಿ ಕೊಡೋದು ಉಳ್ಕಿದ ಕಡೆ ಎಲ್ಲ ಅವಾಗಿಂದ ಸಹ ಆಗೈತಿ. ಈಗ ಪೆಟ್ರೋಲ್ ಮತ್ತು ಡೀಸೆಲ್ ದುಡ್ಡು ಎಲ್ಲ ಜನರು ಸಾಮಾನ್ಯ ಈಗ ಗೊತ್ತಾಯ್ತು ಅವ್ರ ಈಗ.
ಬಿಜೆಪಿಯವರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು ಸಿದ್ದರಾಮಯ್ಯ. ಆದ್ರೆ ಮುಖ್ಯಮಂತ್ರಿಗಳ ಮಾತಲ್ಲೇ ಅಸ್ಪಷ್ಟತೆ ಇತ್ತು. ಚುನಾವಣೆ ಇತ್ತು, ಬೆಲೆ ಏರಿಕೆ ಮಾಡಿಲ್ಲ ಅಂದ್ರು ಸಿಎಂ. ಆಮೇಲೆ ಎಲೆಕ್ಷನ್ ಆಯ್ತು, ಮಾಡಿದ್ವಿ ಅಂತಾರೆ ಸಿಎಂ.
ಪಕ್ಕದ ರಾಜ್ಯಗಳಿಗೆ ಸಮ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿರಲಿಲ್ಲ. ಅದಕ್ಕೋಸ್ಕರ ಚುನಾವಣಾ ವರ್ಷ ಇದ್ದದ್ರಿಂದ ಮಾಡಬಾರ್ದು, ಮೊದಲನೇ ವರ್ಷ ಅಂಥೇಳಿ ಮಾಡಿರಲಿಲ್ಲ. ಈಗ ಚುನಾವಣೆ ಆಗಿದೆ, ಪಾರ್ಲಿಮೆಂಟ್ ಚುನಾವಣೆ ಆಗಿದೆ, ಮತ್ತು ಈಗ ಚುನಾವಣಾ ವರ್ಷ. ಪೆಟ್ರೋಲ್ ಡೀಸೆಲ್ ಇದೆಯಲ್ಲ, ಇದು ಬೆಲೆ ಏರಿಕೆಗೂ ಅದಕ್ಕೂ ಸಂಬಂಧ ಇಲ್ಲ, ಚುನಾವಣೆಯ ಫಲಿತಾಂಶಕ್ಕೂ ಬೆಲೆ.
ಲೋಕಸಭೆಯಲ್ಲಿ ಕಡಿಮೆ ಸೀಟು ಬಂತು ಅಂತಾರೆ ಸಿಎಂ. ಆಮೇಲೆ ಬಿಜೆಪಿಗೆ ಕಡಿಮೆ ಸೀಟು ಅಂತಾರೆ ಮುಖ್ಯಮಂತ್ರಿ.
ಸೋತದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವುಗಳೆಲ್ಲ ಇರ್ತವೆ. ನಮ್ಮ ಲೆಕ್ಕಾಚಾರ ಥರ ಬಂದಿಲ್ಲ ಅಷ್ಟೇ ಸ್ಥಾನಗಳು. ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ. ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಈ ಸಲ 9 ಸ್ಥಾನ ಗೆದ್ದಿದ್ದೀವಿ. ಸೋತಿರೋರು ಯಾರು? ನಮಗೆ 13% ಓಟ್ ಜಾಸ್ತಿ ಆಗಿದೆ. ನಾವು ಸೋತಿದ್ದೀವ? ಸೋತಿರೋರು ಅವರು. ನಾವು 51 ಇತ್ತು, 100 ಆಗಿದ್ದೀವಿ ಈಗ. ಸೋತಿದ್ದೀವ? ಆದರೆ ಒಂದು ಸ್ಥಾನದಿಂದ 9 ಸ್ಥಾನಕ್ಕೆ ಹೋಗಿದ್ದೀವಿ.
ಕೇಳಿದ್ರಲ್ವಾ ಮುಖ್ಯಮಂತ್ರಿಗಳ ಮಾತುಗಳನ್ನ? ಬೆಲೆ ಏರಿಕೆಯನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೇಗೆಲ್ಲ ಸರ್ಕಸ್ ಮಾಡಿದ್ರು ಸಿದ್ದರಾಮಯ್ಯನವರು ಅಂತ. ಬೆಲೆ ಏರಿಕೆ ಸಮರ್ಥನೆ ಮಾಡಿಕೊಳ್ಳೋಕೆ ಸಿದ್ದರಾಮಯ್ಯ ಇನ್ನೊಂದು ಕಾರಣವನ್ನು ಕೊಟ್ರು. ಅದೇ ಬೇರೆ ರಾಜ್ಯಗಳಿಗಿಂತ ನಮ್ಮಲ್ಲೇ ಬೆಲೆ ಕಡಿಮೆ ಅಂತ.
99.85ರಿಂದ 102 ರೂಪಾಯಿ 86 ಆಗಿದೆ. ತಮಿಳುನಾಡಿನ ಸಮ ಆಗಿದೆ. ಕಾಸರಗೋಡು 106 ರೂಪಾಯಿ 66 ಪೈಸೆ. ರಾಜಸ್ಥಾನ ಯಾರಪ್ಪ ಸರ್ಕಾರ ಇರೋದು? ನಮ್ಮದು 102 ಇದ್ದರೆ ಅವರು 104.86. ಮಧ್ಯಪ್ರದೇಶ ಯಾರ ರಾಜ್ಯ ಇರೋದು? ಯಾರ ಪಕ್ಷ ಸರ್ಕಾರದಲ್ಲಿರೋದು? 106.47. ಸೊ ಕರ್ನಾಟಕ 102.86.
ಮೋದಿ ಸರ್ಕಾರ ಏನು ಕಡಿಮೆ ಜಾಸ್ತಿ ಮಾಡಿಲ್ಲ ಪೆಟ್ರೋಲು ಡೀಸೆಲು, ಅದ್ರ ಬಗ್ಗೆನೂ ಕೂಡ ಚರ್ಚೆ ಆಗಬೇಕಲ್ಲ. ಇಡೀ ದೇಶದಲ್ಲಿ ಇದನ್ನು ಪೆಟ್ರೋಲು ಮತ್ತು ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡಿದ್ರು, ಅವಾಗ ಚರ್ಚೆ ಆಗಿಲ್ಲ. ಇದು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮರ್ಥನೆ ಏನಾದ್ರೂ ಇರಲಿ, ಏಕಾಏಕಿ ಪೆಟ್ರೋಲ್ ಡೀಸೆಲ್ ದರ ಏರಿಸೋದಕ್ಕೆ ಜನಾನು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಬರ್ಡನ್ ಆಗುತ್ತೆ. ಈಗ ಒಂದು ರೇಟ್ ಜಾಸ್ತಿ ಆಯಿತು ಅಂದರೆ ಎಲ್ಲದೂ ರೇಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ.
3 ರುಪೀಸ್ ಜಾಸ್ತಿ ಆಗಿ ನೆಕ್ಸ್ಟ್ ಮುಂದೆ ಒಂದು ತಿಂಗಳಲ್ಲಿ 300 ಜಾಸ್ತಿ ಆಗ್ಬೋದು.
ಏಕಾಏಕಿ 3 ರೂಪಾಯಿ ಜಾಸ್ತಿ ಮಾಡೋದಂದ್ರೆ ಹುಡುಗಾಟ ಅಲ್ಲ.
ಎಲ್ಲ ಗೌರ್ಮೆಂಟ್ ಫ್ರೀ ಫ್ರೀ ಅಂತ ಕೊಟ್ಟು ಇಲ್ಲಿ ನಮ್ಮ ರೈತರ ಮೇಲೆ ಹಾಕಕತ್ತಾರ.
ಭಾಗ್ಯಲಕ್ಷ್ಮಿ ಯೋಜನೆ ಬಸ್ ಫ್ರೀ ಹೇಳಿದ್ರೆ ನಮ್ಮ ದುಡ್ಡು ಅವ್ರ ದುಡ್ಡೇನು ಕೊಡ್ತಾ ಇಲ್ಲ.
ಜನರ ಅನುಕೂಲ ಅಂತ ಏನು ನೋಡವಲ್ರು. ಒಬ್ರಿಗೆ ಫ್ರೀ ಕೊಟ್ಟು ನಮ್ಮಿಂದ ತೊಗೊಂಡು ನಮಗೆ ಕೊಡತ್ರ.
ಭಾಳ ತೊಂದರೆ ಆಕೈತದ್ರಿ. ನಮ್ಮಂತ ರೈತರಂತೂ ಪೂರ್ತಿ ಹದಗೆಟ್ಟು ಬಿಟ್ಟಿವೇನ್ರಿ. ಬೆಳೆ ಬಂದಾಗ ರೇಟ್ ಇರೋದಿಲ್ಲ.
ಸಿದ್ದರಾಮಯ್ಯ ಸರ್ಕಾರ ಏಕಾಏಕಿ ಪೆಟ್ರೋಲ್ ಡೀಸೆಲ್ ದರ ಏರಿಸಿದೆ. ರಾಷ್ಟ್ರಮಟ್ಟದಲ್ಲೂ ಬಿಜೆಪಿಯ ನಾಯಕರು ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ.
This is the Khatakat loot model of Karnataka Congress and Congress Party. Instead of depositing 1 lakh rupees into the accounts of the women of Karnataka, they are stealing the money from the common man, from the Kisan, from the middle class. On the common man and the middle class of Karnataka. Now, India Alliance must tell us that they are usually very vocal on Mehengai.
Siddaramaiah ಸರ್ಕಾರದ ಬೆಲೆ ಏರಿಕೆ ನೀತಿಯಿಂದ ಜನರಿಗೆ ಹಲವು ಪ್ರಶ್ನೆಗಳು ಕಾಡ್ತಿವೆ. ತರಕಾರಿ, ಹಾಲು, ಮೊಸರಿನ ಬೆಲೆ ಏರಿಕೆ ಆದ್ರೆ ಏನ್ ಮಾಡಬೇಕು? ಬಸ್ ಟಿಕೆಟ್ ದರ ಏರಿಕೆ ಆಗಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಏನು? ದಿನಸಿ ಪದಾರ್ಥಗಳು, ಹೋಟೆಲ್ ಊಟ, ತಿಂಡಿ ದರಗಳು ಏರಿಕೆ ಆಗಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಎಲ್ಲದಕ್ಕಿಂತ ಹೆಚ್ಚಾಗಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಬೆಲೆ ಏರಿಕೆ ಬಗ್ಗೆ ಭಾಷಣ ಮಾಡಿದ್ರಲ್ವಾ, ಈಗ ಏನ್ ಹೇಳ್ತಾರೆ ಅನ್ನೋದು.
15ನೇ ತಾರೀಕಿನಿಂದ ಜಾರಿಗೆ ಬಂದಿದೆ. 3 ರೂಪಾಯಿ ಹೆಚ್ಚು ಮಾಡಿರೋದು 102 ರೂಪಾಯಿ 86 ಪೈಸೆ ಆಗಿದೆ.
Bureau report, News18.
ಇನ್ನು ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಇವಿಎಂ ಹ್ಯಾಕ್ ಆಗ್ತಾ ಇದೆ ಅಂತ ಕಾಂಗ್ರೆಸ್ನವರು ಗಂಭೀರವಾದಂತಹ ಆರೋಪವನ್ನು ಮಾಡಿದ್ರು. ರಿಸಲ್ಟ್ ಬಂದ ಮೇಲೆ ಆರೋಪ ಪ್ರತ್ಯಾರೋಪಗಳೆಲ್ಲವೂ ಕೂಡ ತಣ್ಣಗಾಗ್ಬಿಟ್ಟಿತ್ತು. ಆದ್ರೆ ಇವತ್ತು ತಣ್ಣಗಾಗಿದ್ದಂತ ಇವಿಎಂ ಅಗ್ನಿಕುಂಡಕ್ಕೆ ವಿಶ್ವದ ಖ್ಯಾತ ಉದ್ಯಮಿ ಎಲಾನ್ ಮಸ್ಕ್ ತುಪ್ಪವನ್ನ ಸುರಿದಿದ್ದಾರೆ. ಎಲಾನ್ ಮಸ್ಕ್ ಹೇಳಿಕೆ ಈಗ ಭಾರತದ ಚುನಾವಣಾ ವ್ಯವಸ್ಥೆಯನ್ನ ಮತ್ತೆ ವಿಶ್ವದಲ್ಲಿ ಚರ್ಚೆ ಹುಟ್ಟಾಕುವಂತೆ ಮಾಡಿದೆ.
ಇವಿಎಂ ಬಗ್ಗೆ ಎಲಾನ್ ಮಸ್ಕ್ ಸಂಶಯ, ಕೈ ನಾಯಕರ ಬೆಂಬಲ, ಕೆರಳಿದ ಕಮಲ. ಭಾರತದಲ್ಲಿ ಇವಿಎಂ ಕುರಿತ ಪರ ವಿರೋಧ ಚರ್ಚೆಗಳು ಇಂದು ನಿನ್ನೆಯದಲ್ಲ. ಲೋಕಸಭಾ ಚುನಾವಣೆಗೆ ಮುನ್ನವೇ ಇವಿಎಂ ವಿರುದ್ಧ ಚರ್ಚೆ ಶುರುವಾಗಿತ್ತು. ಫಲಿತಾಂಶದ ಬಳಿಕ ತಣ್ಣಗಾಗಿತ್ತು. ಇದೀಗ ದೂರದ ಪೋರ್ಟೊ ರಿಕೋದಲ್ಲಿ ನಡೆದ ಚುನಾವಣಾ ಅಕ್ರಮ ಪ್ರಸ್ತಾಪಿಸಿ ಎಲಾನ್ ಮಸ್ಕ್ ಇವಿಎಂ ವಿರುದ್ಧ ದನಿ ಎತ್ತಿದ್ದಾರೆ. ಟೆಸ್ಲಾ ಮುಖ್ಯಸ್ಥ ಎಲಾನ್ ಮಸ್ಕ್ ಮಾಡಿರುವ ಆ ಒಂದು ಟ್ವೀಟ್ನಿಂದ ಭಾರತೀಯ ರಾಜಕಾರಣಿಗಳ ಮಧ್ಯೆ ಬಿಸಿ ಬಿಸಿ ಚರ್ಚೆ ಹುಟ್ಟುಹಾಕಿದೆ. ಭಾರತದ ಚುನಾವಣೆಗಳಲ್ಲಿ ವಿದ್ಯುನ್ಮಾನ ಮತಯಂತ್ರ ಬಳಕೆ ಮಾಡದಿರುವಂತೆ ಎಲಾನ್ ಮಸ್ಕ್ ಸಲಹೆ ನೀಡಿದ್ದಾರೆ. ಇವಿಎಂಗಳನ್ನು ಹ್ಯಾಕ್ ಮಾಡುವ ಸಾಧ್ಯತೆ ಇದೆ ಎಂದು ಎಚ್ಚರಿಸಿದ್ದಾರೆ.
ಎಲಾನ್ ಮಸ್ಕ್ ವಿಶ್ವದ ನಂಬರ್ 1 ಉದ್ಯಮಿ. ನಾವು ವಿದ್ಯುನ್ಮಾನ ಮತಯಂತ್ರಗಳನ್ನ ನಿರ್ಮೂಲನೆ ಮಾಡಬೇಕಿದೆ. ಮಾನವರು ಅಥವಾ ಕೃತಕ ಬುದ್ಧಿ ಮತ್ತೆ ತಂತ್ರಜ್ಞಾನವು ಇವಿಎಂಗಳನ್ನು ಹ್ಯಾಕ್ ಮಾಡುವ ಸಾಧ್ಯತೆ ಇದೆ. ಸಣ್ಣ ಪ್ರಮಾಣದಲ್ಲಿ ಈ ಸಾಧ್ಯತೆ ಇದ್ರೂ ಕೂಡ ಚುನಾವಣಾ ಫಲಿತಾಂಶದಲ್ಲಿ ಅದು ದೊಡ್ಡ ಪರಿಣಾಮ ಬೀರಬಲ್ಲದು.
ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ನ ತಾಂತ್ರಿಕ ದೋಷದ ಕುರಿತ ರಾಜಕೀಯ ಚರ್ಚೆಗಳು ಮತ್ತೊಮ್ಮೆ ಗರಿಗೆದರಿವೆ. ಆದರೆ ಎಲಾನ್ ಮಸ್ಕ್ ಸಲಹೆಗೆ ಕೇಂದ್ರದ ಮಾಜಿ ಸಚಿವ ರಾಜೀವ್ ಚಂದ್ರಶೇಖರ್ ತಿರುಗೇಟು ನೀಡಿದ್ದಾರೆ. ಮಸ್ಕ್ ವಾದದಲ್ಲಿ ಸತ್ಯಾಂಶ ಇಲ್ಲ ಎಂದಿದ್ದಾರೆ. ಬೃಹತ್ ವ್ಯಾಪಕ ಸಾಮಾನ್ಯೀಕರಣ ಮಾಡಬೇಡಿ ಅಂತ ಎಕ್ಸ್ ಮೂಲಕ ಬುದ್ಧಿ ಮಾತು ಹೇಳಿದ್ದಾರೆ.
ರಾಜೀವ್ ಚಂದ್ರಶೇಖರ್ ಬಿಜೆಪಿ ನಾಯಕ. ಮಸ್ಕ್ ಅವರ ಅಭಿಪ್ರಾಯವನ್ನ ಸಾಮಾನ್ಯೀಕರಣಗೊಳಿಸಲು ಸಾಧ್ಯವಿಲ್ಲ. ಭಾರತದಲ್ಲಿ ಇವಿಎಂಗಳನ್ನ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಹಾಗಾಗಿ ಅವು ಸುರಕ್ಷಿತವಾಗಿದೆ. ಇವಿಎಂಗೆ ಬ್ಲೂಟೂತ್, ವೈಫೈ, ಇಂಟರ್ನೆಟ್ ಯಾವುದೇ ಸಂಪರ್ಕವಿಲ್ಲ. ನಿರ್ಮಾಣ ಹಂತದ ಪ್ರೋಗ್ರಾಮಿಂಗ್ ನಿಯಂತ್ರಣವನ್ನು ಬದಲಿಸಲು ಸಾಧ್ಯವೇ ಇಲ್ಲ. ಭಾರತವು ಅತ್ಯಂತ ಸುರಕ್ಷಿತವಾದ ಇವಿಎಂ ಯಂತ್ರಗಳನ್ನ ನಿರ್ಮಿಸಿದೆ. ಒಂದು ವೇಳೆ ಎಲಾನ್ ಮಸ್ಕ್ಗೆ ಮಾಹಿತಿ ಬೇಕಿದ್ರೆ ನಾವು ಅವರಿಗೆ ಪಾಠ ಮಾಡಲು ಸಂತಸ ಪಡ್ತೇವೆ.
ಎಲಾನ್ ಮಸ್ಕ್ ಮಾಡಿರುವ ಟ್ವೀಟ್ಗೆ ರೀಟ್ವೀಟ್ ಮಾಡಿ ರಾಹುಲ್ ಗಾಂಧಿ ಬೆಂಬಲ ಸೂಚಿಸಿದ್ದಾರೆ. ನಮ್ಮ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆಯ ಬಗ್ಗೆ ಗಂಭೀರವಾದ ಕಳವಳಗಳು ಉಂಟಾಗುತ್ತಿದೆ ಎಂದು ಮಸ್ಕ್ ಅವರ ಪೋಸ್ಟ್ಗೆ ಪ್ರತಿಕ್ರಿಯಿಸಿದ್ದಾರೆ.
ರಾಹುಲ್ ಗಾಂಧಿ, ಕಾಂಗ್ರೆಸ್ ನಾಯಕ. ಭಾರತದಲ್ಲಿ ಇವಿಎಂಗಳು ಕಪ್ಪು ಪಟ್ಟಿಯಾಗಿದೆ. ಅವುಗಳನ್ನ ಪರಿಶೀಲಿಸಲು ಯಾರಿಗೂ ಅವಕಾಶವಿಲ್ಲ. ನಮ್ಮ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆಯ ಬಗ್ಗೆ ಗಂಭೀರವಾದ ಕಳವಳಗಳು ಉಂಟಾಗ್ತಿವೆ. ಸಂಸ್ಥೆಗಳು ಹೊಣೆಗಾರಿಕೆಯ ಕೊರತೆಯಿಂದ ಪ್ರಜಾಪ್ರಭುತ್ವವು ನೆಪವಾಗಿ ಪರಿಣಮಿಸುತ್ತಿದೆ.
ಎಲಾನ್ ಮಸ್ಕ್ ಮಾಡಿರೋ ಟ್ವೀಟ್ಗೆ ಅಖಿಲೇಶ್ ಯಾದವ್ ಪ್ರತಿಕ್ರಿಯಿಸಿ ಬೆಂಬಲ ಸೂಚಿಸಿದ್ದಾರೆ. ಬಿಜೆಪಿಯವರ ಬೆಂಬಲಕ್ಕೆ ಕಾರಣವೇನು ಅಂತ ಅಖಿಲೇಶ್ ಯಾದವ್ ಎಕ್ಸ್ ಮೂಲಕ ಪ್ರಶ್ನೆ ಮಾಡಿದ್ದಾರೆ.
ಅಖಿಲೇಶ್ ಯಾದವ್, ಎಸ್ಪಿ ನಾಯಕ. ತಂತ್ರಜ್ಞಾನ ಅಂದ್ರೆ ಸಮಸ್ಯೆಗಳನ್ನ ಪರಿಹರಿಸೋದು. ಅದು ಸಮಸ್ಯೆಗಳಿಗೆ ಕಾರಣವಾದ್ರೆ ಅದರ ಬಳಕೆಯನ್ನ ನಿಲ್ಲಿಸಬೇಕು. ಇಂದು ಜಗತ್ತಿನ ಹಲವು ಚುನಾವಣೆಗಳಲ್ಲಿ ಇವಿಎಂ ಟ್ಯಾಂಪರಿಂಗ್ ಆಗುವ ಆತಂಕ ವ್ಯಕ್ತವಾಗ್ತಿದ್ದು, ಇವಿಎಂ ಟ್ಯಾಂಪರಿಂಗ್ ಅಪಾಯದ ಬಗ್ಗೆ ವಿಶ್ವದ ಖ್ಯಾತ ತಂತ್ರಜ್ಞಾನ ತಜ್ಞರು ಬಹಿರಂಗವಾಗಿಯೇ ಬರಿತಾ ಇರುವಾಗ ಇವಿಎಂ ಬಳಸಲೇಬೇಕೆಂಬ ಆಗ್ರಹಕ್ಕೆ ಕಾರಣವೇನು ಎಂಬುದನ್ನ ಬಿಜೆಪಿ ಸ್ಪಷ್ಟಪಡಿಸಬೇಕು. ಭವಿಷ್ಯದ ಎಲ್ಲಾ ಚುನಾವಣೆಗಳನ್ನ ಬ್ಯಾಲೆಟ್ ಪೇಪರ್ ಬಳಸಿ ನಡೆಸಬೇಕೆಂಬ ನಮ್ಮ ಬೇಡಿಕೆಯನ್ನ ನಾವು ಪುನರುಚ್ಚರಿಸುತ್ತೇವೆ.
ಭಾರತದಲ್ಲಿ ಚುನಾವಣೆ ಮುಗಿಯಿತು, ಮೋದಿ ಸರ್ಕಾರ ಅಧಿಕಾರಕ್ಕೂ ಬಂದಾಯ್ತು. ಆದ್ರೆ ಅಮೆರಿಕಾದಲ್ಲೀಗ ಅಧ್ಯಕ್ಷೀಯ ಚುನಾವಣೆ ಕಾವು ಶುರುವಾಗಿದೆ. ನವೆಂಬರ್ ಮೊದಲ ವಾರದಲ್ಲಿ ಅಮೆರಿಕ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆ ಆಗ್ತಿದ್ದು, ಅಲ್ಲಿ ಬ್ಯಾಲೆಟ್ ವೋಟಿಂಗ್ ಮೂಲಕ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ. ಇದು ಎಲಾನ್ ಮಸ್ಕ್ಗೂ ಗೊತ್ತಿದೆ. ಆದ್ರೂ ಇವಿಎಂಗಳ ವಿಷಯ ಯಾಕೆ ತೆಗೆದ್ರು ಅನ್ನೋದಕ್ಕೆ ವಿಶ್ವದ ಅಗ್ರ ಉದ್ಯಮಿನೂ ಉತ್ತರ ಕೊಟ್ಟಿಲ್ಲ. Bureau report, News18 Kannada.
ರಾಜ್ಯ ಮತ್ತು ರಾಷ್ಟ್ರದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ.
ಪೋಕ್ಸೋ ಪ್ರಕರಣದಲ್ಲಿ ತಾತ್ಕಾಲಿಕ ರಿಲೀಫ್ ಪಡೆದಿದ್ದ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ನಾಳೆ ವಿಚಾರಣೆಗೆ ಹಾಜರಾಗಲಿದ್ದಾರೆ. ಸಿಐಡಿ ಕಚೇರಿಯಲ್ಲಿ ಬಿಎಸ್ವೈ ವಿಚಾರಣೆ ನಡೆಯಲಿದೆ. ವಿಚಾರಣೆಗೆ ಹಾಜರಾದ ವೇಳೆ ಬಂಧಿಸದಂತೆ ಕೋರ್ಟ್ ಆದೇಶಿಸಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ 60ರಿಂದ 70% ಕಮಿಷನ್ ದಂಧೆ ನಡೆಯುತ್ತಿದೆ ಅಂತ ಮಾಜಿ ಸಚಿವ ಸಿಸಿ ಪಾಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ. ಬೆಲೆಯನ್ನು ಹೆಚ್ಚಿಸಿ ಕಾಂಗ್ರೆಸ್ ಸರ್ಕಾರವು ಹಗಲು ದರೋಡೆ ಮಾಡ್ತಿದೆ ಅಂತ ಕಿಡಿಕಾರಿದ್ರು. ರಾಜ್ಯದ ಕೆಲ ಜಿಲ್ಲೆಗಳಲ್ಲಿ ಹವಾಮಾನ ಇಲಾಖೆ ಮಳೆಯ ಅಲರ್ಟ್ ಕೊಟ್ಟಿದೆ. ಉಡುಪಿ, ಉತ್ತರ ಕನ್ನಡ, ಬೆಳಗಾವಿ, ಬೀದರ್, ಧಾರವಾಡ, ಹಾವೇರಿ ಹಾಗೂ ವಿಜಯಪುರ, ಚಿಕ್ಕಬಳ್ಳಾಪುರ, ಬಳ್ಳಾರಿ ಜಿಲ್ಲೆಗಳಲ್ಲಿ ಬಿರುಗಾಳಿ ಸಹಿತ ಭಾರೀ ಮಳೆಯ ಸಾಧ್ಯತೆ ಇದೆ. ಜೂನ್ 26ರಂದು ಲೋಕಸಭಾ ಸ್ಪೀಕರ್ ಹುದ್ದೆಯ ಆಯ್ಕೆಗೆ ಚುನಾವಣೆ ನಡೆಯಲಿದೆ. ಸ್ಪೀಕರ್ ಸ್ಥಾನದ ಮೇಲೆ ಟಿಡಿಪಿ ಕಣ್ಣಿಟ್ಟಿದ್ರೆ ಬಿಜೆಪಿ ಕೂಡ ಈ ಹುದ್ದೆಯನ್ನ ಉಳಿಸಿಕೊಳ್ಳಲು ಕಸರತ್ತನ್ನ ನಡೆಸಿದೆ. ಈ ನಡುವೆ ಇಂಡಿಯಾ ಒಕ್ಕೂಟವು ತಮ್ಮ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಸಾಧ್ಯತೆ ಇದೆ.
ಗಂಗಾ ನದಿಯಲ್ಲಿ 17 ಮಂದಿ ಪ್ರಯಾಣಿಸುತ್ತಿದ್ದ ದೋಣಿ ಮುಳುಗಡೆಯಾಗಿದೆ. 6 ಮಂದಿ ನಾಪತ್ತೆಯಾಗಿದ್ದಾರೆ. 11 ಪ್ರಯಾಣಿಕರು ಈಜಿ ದಡ ತಲುಪಿದ್ದು, ಉಳಿದ 6 ಮಂದಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಇಂದಿರಾ ಗಾಂಧಿ ಭಾರತದ ಮಾತೆ ಎಂಬ ತಮ್ಮ ಹೇಳಿಕೆಗೆ ಕೇಂದ್ರ ಸಚಿವ ಸುರೇಶ್ ಗೋಪಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಭಾರತದ ಕಾಂಗ್ರೆಸ್ ತಾಯಿ ಇಂದಿರಾ ಗಾಂಧಿ ಎಂದಿದ್ದೆ, ನನ್ನ ಹೇಳಿಕೆ ತಿರುಚಿ ದೇಶದ ಮಾತೆ ಎಂದು ಬಿಂಬಿಸಲಾಗ್ತಿದೆ ಅಂತ ಹೇಳಿದ್ರು. ಜೂನ್ 21ಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಿನ್ನೆಲೆಯಲ್ಲಿ ಯೋಗ ಗುರು ಸ್ವಾಮಿ ಶಿವಾನಂದ ತಮ್ಮ 127ರ ಹರಿಯದಲ್ಲಿ ಯೋಗಾಭ್ಯಾಸವನ್ನ ಮಾಡಿ ಎಲ್ಲರನ್ನ ನಿಬ್ಬೆರಗಾಗಿಸಿದ್ದಾರೆ. ಹಿರಿಯ ವಯಸ್ಸಿನಲ್ಲೂ ಯೋಗ ಮಾಡುವ ಮೂಲಕ ಯುವಕರಿಗೆ ಮಾದರಿಯಾದರು. ಜಮ್ಮು ಮತ್ತು ಕಾಶ್ಮೀರ ಭದ್ರತೆಯ ವಿಚಾರವಾಗಿ ದೆಹಲಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಧಿಕಾರಿಗಳ ಜೊತೆ ಉನ್ನತ ಮಟ್ಟದ ಸಭೆಯನ್ನು ನಡೆಸಿದ್ರು. ಸಭೆಯಲ್ಲಿ ಉಗ್ರರ ದಾಳಿಯ ಬಗ್ಗೆ ಚರ್ಚೆಯನ್ನು ನಡೆಸಿ ಭಯೋತ್ಪಾದನೆಗೆ ಬೆಂಬಲಿಗರ ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚನೆ ಕೊಟ್ಟರು. ಭಾರತದ ಕ್ರಿಕೆಟ್ ತಂಡದ ನೂತನ ಕೋಚ್ ಆಗಿ ಮಾಜಿ ಕ್ರಿಕೆಟಿಗ ಗೌತಮ್ ಗಂಭೀರ್ ಅವರನ್ನ ನೇಮಕ ಮಾಡಲು ಬಿಸಿಸಿಐ ತೀರ್ಮಾನವನ್ನು ಕೈಗೊಂಡಿದೆ. ಇದೇ ತಿಂಗಳ ಅಂತ್ಯದಲ್ಲಿ ಬಿಸಿಸಿಐ ಅಧಿಕೃತ ಘೋಷಣೆ ಮಾಡಲಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ನೀರಿನ ಅಭಾವ ಹೆಚ್ಚಾಗಿದ್ದು, ದೆಹಲಿ ಸರ್ಕಾರದ ವಿರುದ್ಧ ಮಡಿಕೆಯನ್ನು ಒಡೆದು ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು. ದೆಹಲಿ ಸಿಎಂ ಕೇಜ್ರಿವಾಲ್ ವಿರುದ್ಧ ಘೋಷಣೆ ಕೂಗುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಇವತ್ತಿನ ಸೂಪರ್ ಪ್ರೈಮ್ ಅಟ್ 9 ನೋಡ್ತಾರೆ News18. ಜಾಲ ನಮ್ಮದು, ಬಲ ನಿಮ್ಮದು.